ಇಂಕ್ಲಾಬ್ ಜಿಂದಾಬಾದ್,
ಇಂಕ್ವಿಲಾಬ್ ಜಿಂದಾಬಾದ್,
ಇಂಕ್ಲಾಬ್ ಜಿಂದಾಬಾದ್.
ಹೋರಾಟ ಸಮಿತಿ ಜಿಂದಾಬಾದ್,
ಹೋರಾಟ ಸಮಿತಿ ಜಿಂದಾಬಾದ್,
ಹೋರಾಟ ಸಮಿತಿ ಜಿಂದಾಬಾದ್.
ಹೋರಾಟ ಸಮಿತಿ ಜಿಂದಾಬಾದ್.
ಬಜಾಲ್ವಾಡಿನ ಕಟ್ಟಪುನಿಯಲ್ಲಿ,
ಬಜಾಲ್ವಾಡಿನ ಕಟ್ಟಪುಣಿಯಲ್ಲಿ,
ಬಜಾಲ್ವಾಡಿನ ಕಟ್ಟಪುನಿಯಲ್ಲಿ
ಬಜಾಲ್ವಾಡಿನ ಕಟ್ಟಪುಣಿಯಲ್ಲಿ
ಕುಡಿಯಲು ನೀರು ಬರುತ್ತಲೇ ಇಲ್ಲ,
ಕುಡಿಯಲು ನೀರು ಬರುತ್ತಲೇ ಇಲ್ಲ,
ಪಾಲಿಕೆಗಿದರ ಗೊಡವೆಯೇ ಇಲ್ಲ,
ಪಾಲಿಕೆಗೆ ಇದರ ಗೊಡವೆ ಇಲ್ಲ,
ಜನಪ್ರತಿನಿಧಿಗಳ ಪತ್ತೆ ಇಲ್ಲ,
ಜನಪ್ರತಿನಿಧಿಗಳ ಪತ್ತೆ ಇಲ್ಲ.
ಯಾತಕ್ಕಾಗಿ ಉತ್ತರ ಹೇಳಿ,
ಯಾತಕ್ಕಾಗಿ ಉತ್ತರ ಹೇಳಿ,
ಉತ್ತರ ಹೇಳಿ ಅಧಿಕಾರಿಗಳೇ,
ಉತ್ತರ ಹೇಳಿ ಅಧಿಕಾರಿಗಳೇ,
ಉತ್ತರ ಹೇಳಿ ಅಧಿಕಾರಿಗಳೇ.
ಉತ್ತರ ಹೇಳಿ ಅಧಿಕಾರಿಗಳೇ.
ಸುಡುತ್ತಲಿರುವ ಬೇಸಿಗೆ ಕಾಲದಿ
ಸುಡುತ್ತಲಿರುವ ಬೇಸಿಗೆ ಕಾಲದಲ್ಲಿ
ಬಾಯಾರಿಕೆಯ ನಿವಾರಿಸಿಕೊಳ್ಳಲು
ಬಾಯಾರಿಕೆಯ ನಿವಾರಿಸಿಕೊಳ್ಳಲು
ಒಂದು ತೊಟ್ಟು ನೀರು ಬರದೆ
ಒಂದು ತೊಟ್ಟು ನೀರು ಬರದೆ
ಜೀವಂತವಾಗಿ ಸಾಯಿಸುತ್ತಿರುವ
ಜೀವಂತವಾಗಿ ಸಾಯಿಸುತ್ತಿರುವ
ನಗರ ಪಾಲಿಕೆಗೆ ಧಿಕ್ಕಾರ,
ನಗರ ಪಾಲಿಕೆಗೆ ಧಿಕ್ಕಾರ,
ನಗರ ಪಾಲಿಕೆಗೆ ಧಿಕ್ಕಾರ,
ನಗರ ಪಾಲಿಕೆಗೆ ಧಿಕ್ಕಾರ,
ಜನಪ್ರತಿನಿಧಿಗಳಿಗೆ ಧಿಕ್ಕಾರ,
ಜನಪ್ರತಿನಿಧಿಗಳಿಗೆ ಧಿಕ್ಕಾರ,
ವೇದವ್ಯಾಸಿಗೆ ಧಿಕ್ಕಾರ.
ವೇದವ್ಯಾಸಿಗೆ ಧಿಕ್ಕಾರ.
ಕಟ್ಟಪುನಿಯ ಪ್ರದೇಶದಲ್ಲಿ
ಕಟ್ಟಪುಣಿಯ ಪ್ರದೇಶದಲ್ಲಿ
ಕುಡಿಯಲು ನಮಗೆ ನೀರೇ ಇಲ್ಲ,
ಕುಡಿಯಲು ನಮಗೆ ನೀರೇ ಇಲ್ಲ,
ಗೃಹ ಬಳಕೆಗೂ ವ್ಯವಸ್ಥೆ ಇಲ್ಲ,
ಯಾವ ಬಳಕೆಗೂ ವ್ಯವಸ್ಥೆ ಇಲ್ಲ.
ಅಂಗನವಾಡಿ ಮಸೀದಿಗಳಿಗೆ
ಅಂಗನವಾಡಿ ಮಸೀದಿಗಳಿಗೆ
ಅಗತ್ಯ ನೀರು ಬರುತ್ತಲೇ ಇಲ್ಲ,
ಅಗತ್ಯ ನೀರು ಬರುತ್ತಲೇ ಇಲ್ಲ.
ಯಾತಕ್ಕಾಗಿ ಉತ್ತರ ಹೇಳಿ,
ಯಾತಕ್ಕಾಗಿ ಉತ್ತರ ಹೇಳಿ,
ಜನಪ್ರತಿನಿಧಿಗಳೇ ಉತ್ತರ ಹೇಳಿ,
ಜನಪ್ರತಿನಿಧಿಗಳೇ ಉತ್ತರ ಹೇಳಿ,
ಶಾಸಕರೇ ಉತ್ತರ ಹೇಳಿ,
ಶಾಸಕರೇ ಉತ್ತರ ಹೇಳಿ,
ಅಧಿಕಾರಿಗಳೇ ಉತ್ತರ ಹೇಳಿ.
ಅಧಿಕಾರಿಗಳೇ ಉತ್ತರ ಹೇಳಿ.
ಜಲಸಿರಿಯಂತೆ ಸ್ಮಾರ್ಟ್ ಸಿಟಿಯಂತೆ,
ಜಲಸಿರಿಯಂತೆ ಸ್ಮಾರ್ಟ್ ಸಿಟಿಯಂತೆ,
ಜಲಸಿರಿಯಂತೆ ಸ್ಮಾರ್ಟ್ ಸಿಟಿಯಂತೆ,
ಜಲಸಿರಿಯಂತೆ ಸ್ಮಾರ್ಟ್ ಸಿಟಿಯಂತೆ,
ನೂರಾರು ಸಾವಿರ ಕೋಟಿಗಳಂತೆ
ನೂರಾರು ಸಾವಿರ ಕೋಟಿಗಳಂತೆ,
ಎಷ್ಟೇ ದುಡ್ಡು ಹರಿದು ಬಂದರು,
ಎಷ್ಟೇ ದುಡ್ಡು ಹರಿದು ಬಂದರು,
ಎಷ್ಟೇ ದುಡ್ಡು ಹರಿದು ಬಂದರು
ಎಷ್ಟೇ ದುಡ್ಡು ಹರಿದು ಬಂದರು,
ನೀರು ಹರಿದು ಬರಲೇ ಇಲ್ಲ,
ನೀರು ಹರಿದು ಬರಲೇ ಇಲ್ಲ,
ನೀರು ಹರಿದು ಬರಲೇ ಇಲ್ಲ.
ನೀರು ಹರಿದು ಬರಲೇ ಇಲ್ಲ.
ಕನಿಷ್ಠ ಕುಡಿಯುವ ನೀರನ್ನು ಕೊಡಲು
ಕನಿಷ್ಠ ಕುಡಿಯಲು ನೀರನ್ನು ಕೊಡಲು
ಯೋಗ್ಯತೆ ಎಂಬುದು ಇಲ್ಲವೇ ನಿಮಗೆ?
ಯೋಗ್ಯತೆ ಎಂಬುದು ಇಲ್ಲವೇ ನಿಮಗೆ?
ಇರುವುದಾದರೂ ಯಾಕಂತೆ?
ಇರುವುದಾದರೂ ಯಾಕಂತೆ?
ಉತ್ತರ ಹೇಳಿ ಶಾಸಕರೇ,
ಉತ್ತರ ಹೇಳಿ ಶಾಸಕರೇ,
ಪಾಲಿಕೆ ಅಧಿಕಾರಿಗಳೇ ಉತ್ತರ ಹೇಳಿ,
ಪಾಲಿಕೆ ಅಧಿಕಾರಿಗಳೇ ಉತ್ತರ ಹೇಳಿ,
ಪಾಲಿಕೆ ಅಧಿಕಾರಿಗಳೇ ಉತ್ತರ ಹೇಳಿ.
ಪಾಲಿಕೆ ಅಧಿಕಾರಿಗಳೇ ಉತ್ತರ ಹೇಳಿ.
ಹಲೋ ಮಿಸ್ಟರ್ ಶಾಸಕರೇ,
ಹಲೋ ಮಿಸ್ಟರ್ ಶಾಸಕರೇ,
ವೇದವ್ಯಾಸ ಕಾಮತರೇ,
ವೇದವ್ಯಾಸ ಕಾಮತರೇ,
ಬಜಾಲ್ವಾಡಿನ ಉದ್ದಗಲಕ್ಕೂ
ಬಜಾಲ್ವಾಡಿನ ಉದ್ದಗಲಕ್ಕೂ
ಡ್ರೈನೇಜ್ ಇಲ್ಲ, ಚರಂಡಿ ಇಲ್ಲ,
ಡ್ರೈನೇಜ್ ಇಲ್ಲ, ಚರಂಡಿ ಇಲ್ಲ,
ರಸ್ತೆಗಳಂತೂ ಇಲ್ಲವೇ ಇಲ್ಲ.
ರಸ್ತೆಗಳಂತೂ ಇಲ್ಲವೇ ಇಲ್ಲ.
ಅಭಿವೃದ್ಧಿಯಂತೂ ಮಾಡಲೇ ಇಲ್ಲ.
ಅಭಿವೃದ್ಧಿಯಂತೂ ಮಾಡಲೇ ಇಲ್ಲ.
ಕನಿಷ್ಠ ಕುಡಿಯುವ ನೀರನ್ನಾದರೂ
ಕನಿಷ್ಠ ಕುಡಿಯಲು ನೀರನ್ನಾದರೂ
ಕನಿಷ್ಠ ಕುಡಿಯಲು ನೀರನ್ನಾದರೂ
ಕನಿಷ್ಠ ಕುಡಿಯಲು ನೀರನ್ನಾದರೂ
ಒದಗಿಸಿಕೊಡಲು ಆಗದೇ ಇದ್ದರೆ
ಒದಗಿಸಿಕೊಡಲು ಆಗದೇ ಇದ್ದರೆ
ಒದಗಿಸಿಕೊಡಲು ಆಗದೇ ಇದ್ದರೆ
ಒದಗಿಸಿಕೊಡಲು ಆಗದೇ ಇದ್ದರೆ
ನೀವ್ಯಾವ ಸೀಮೆ ಶಾಸಕರು?
ನೀವ್ಯಾವ ಸೀಮೆಯ ಶಾಸಕರು?
ನೀವ್ಯಾವ ಸೀಮೆಯ ಪಾಲಿಕೆ ಸದಸ್ಯರು?
ನೀವ್ಯಾವ ಸೀಮೆಯ ಪಾಲಿಕೆ ಸದಸ್ಯರು?
ಉತ್ತರ ಹೇಳಿ ಕಾಮತರೇ,
ಉತ್ತರ ಹೇಳಿ ಕಾಮತರೇ,
ಉತ್ತರ ಹೇಳಿ ಅಶ್ರಫರೇ,
ಉತ್ತರ ಹೇಳಿ ಅಶ್ರಫರೇ,
ಪಾಲಿಕೆ ಅಧಿಕಾರಿಗಳೇ ಉತ್ತರ ಹೇಳಿ,
ಪಾಲಿಕೆ ಅಧಿಕಾರಿಗಳೇ ಉತ್ತರ ಹೇಳಿ,
ಉತ್ತರ ಹೇಳಿ ಶಾಸಕರೇ,
ಉತ್ತರ ಹೇಳಿ ಶಾಸಕರೇ.
ಯುಗಾದಿ ಹಬ್ಬ, ರಂಜಾನ್ ಹಬ್ಬ,
ಯುಗಾದಿ ಹಬ್ಬ, ರಂಜಾನ್ ಹಬ್ಬ,
ಖುಷಿ ಸಂಭ್ರಮ ಸಡಗರ ತರುವ
ಖುಷಿ ಸಂಭ್ರಮ ಸಡಗರ ತರುವ
ನಾಡಿನ ಜನರ ಪ್ರೀತಿಯ ಹಬ್ಬ,
ನಾಡಿನ ಜನರ ಪ್ರೀತಿಯ ಹಬ್ಬ.
ಈ ಹಬ್ಬದ ಸಂಭ್ರಮದಂದು
ಈ ಹಬ್ಬದ ಸಂಭ್ರಮದಂದು
ಕುಡಿಯಲು ನೀರು ಸಿಗದೆ ಹೋಗಿ
ಕುಡಿಯಲು ನೀರು ಸಿಗದೆ ಹೋಗಿ
ಸಂಭ್ರಮ ಸಡಗರ ಬತ್ತಿ ಹೋಗಿದೆ,
ಸಂಭ್ರಮ ಸಡಗರ ಬತ್ತಿ ಹೋಗಿದೆ,
ಸಂಭ್ರಮ ಸಡಗರ ಬತ್ತಿ ಹೋಗಿದೆ,
ಸಂಭ್ರಮ ಸಡಗರ ಬತ್ತಿ ಹೋಗಿದೆ.
ಹಬ್ಬದ ವಾತಾವರಣ ಇಲ್ಲವಾಗಿದೆ.
ಹಬ್ಬದ ವಾತಾವರಣ ಇಲ್ಲವಾಗಿದೆ.
ಶೇಮ್ ಶೇಮ್ ಶಾಸಕರೇ,
ಶೇಮ್ ಶೇಮ್ ಶಾಸಕರೇ,
ಶೇಮ್ ಶೇಮ್ ಜನಪ್ರತಿನಿಧಿಗಳೇ,
ಶೇಮ್ ಶೇಮ್ ಜನಪ್ರತಿನಿಧಿಗಳೇ,
ಬಜಾಲ್ ಕಟ್ಟ ಬಜಾಲ್ ಕಟ್ಟಪುಣಿ ನಿವಾಸಿಗಳಿಗೆ
ಬಜಾಲ್ ಕಟ್ಟಪುಣಿ ನಿವಾಸಿಗಳಿಗೆ
ಕುಡಿಯುವ ನೀರಿನ ವ್ಯವಸ್ಥೆಯನ್ನು
ಕುಡಿಯುವ ನೀರಿನ ವ್ಯವಸ್ಥೆಯನ್ನು
ಕೂಡಲೇ ವ್ಯವಸ್ಥೆ ಕಲ್ಪಿಸಿಕೊಡಿರಿ.
ಕೂಡಲೇ ವ್ಯವಸ್ಥೆ ಕಲ್ಪಿಸಿಕೊಡಿರಿ.
ನೀ ನಲ್ಲಿ ನೀರಿನ ವ್ಯತ್ಯಯದಲ್ಲಿ
ನಲ್ಲಿ ನೀರಿನ ವ್ಯತ್ಯಯದಲ್ಲಿ
ಸೃಷ್ಟಿಯಾಗಿರುವ ಸಮಸ್ಯೆಯನ್ನು
ಸೃಷ್ಟಿಯಾಗಿರುವ ಸಮಸ್ಯೆಯನ್ನು
ಬಗೆಹರಿಸಲು ಕ್ರಮ ಕೈಗೊಳ್ಳಿ.
ಬಗೆಹರಿಸಲು ಕ್ರಮ ಕೈಗೊಳ್ಳಿ.
ಇಲ್ಲವೆಂದೇ ಉತ್ತರವಾದರೆ
ಇಲ್ಲವೆಂದೇ ಉತ್ತರವಾದರೆ
ತೀವ್ರಗೊಳ್ಳುವುದು ಹೋರಾಟ,
ತೀವ್ರಗೊಳ್ಳುವುದು ಹೋರಾಟ,
ತೀವ್ರಗೊಳ್ಳುವುದು ಹೋರಾಟ,
ತೀವ್ರಗೊಳ್ಳುವುದು ಹೋರಾಟ.
ಕಟ್ಟಪುಣಿ ಜನತೆಯ ಹೋರಾಟ,
ಕಟ್ಟಪುಣಿ ಜನತೆಯ ಹೋರಾಟ,
ಕಟ್ಟಪುಣಿ ಜನತೆಯ ಹೋರಾಟ.
ಕಟ್ಟಪುಣಿ ಜನತೆಯ ಹೋರಾಟ.
ಇಂಕ್ವಿಲಾಬ್ ಜಿಂದಾಬಾದ್,
ಇನ್ಕಿಲಾಬ್ ಜಿಂದಾಬಾದ್,
ಹೋರಾಟ ಸಮಿತಿ ಜಿಂದಾಬಾದ್.
ಹೋರಾಟ ಸಮಿತಿ ಜಿಂದಾಬಾದ್.